ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ವಿಶೇಷವಾಗಿ ಈ ದಿನ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನಿಮ್ಮನ್ನು ನಡಗಿಸುವಂತಹ ಶತ್ರು, ನಿಮ್ಮನ್ನು ಬೆಂಬಿಡದೆ ಕಾಡದೆ ಕಾಡ್ತಾ ಇರ್ತಕ್ಕಂತಹ ಶತ್ರು, ನಿಮ್ಮ ಒಂದು ಜೀವನದಲ್ಲಿ ಒಂದು ರೀತಿಯಲ್ಲಿ ದಾರಿದ್ರ್ಯವನ್ನು ತರ್ತಾ, ನಿಮ್ಮ ಬಗ್ಗೆ ಅಸಂತುಷ್ಟತೆಯನ್ನು ಹೊಂದುತ್ತಾ, ಕಳಪೆಯಾಗಿ ನಿಮ್ಮನ್ನು ನೋಡ್ತಾ, ಒಂದು ರೀತಿಯಲ್ಲಿ ನಿಮ್ಮ ಮುಂದೆನೇ ಮೆರೆದು ಬಹಳ ಹೀನಾಯವಾಗಿ ನೋಡ್ತಕ್ಕಂಥ ಶತ್ರುವನ್ನು ಹೇಗೆ ನಾವು ದುರ್ಬಲರನ್ನಾಗಿ ಮಾಡಬೇಕು, ಯಾವ ರೀತಿಯಲ್ಲಿ ಕಡಿವಾಣ ಹಾಕಬೇಕು ಎಂಬತಕ್ಕಂಥದ್ದು. ಶತ್ರುಗಳ ಸಮಸ್ಯೆ ಇವತ್ತು ನಿನ್ನೆದಲ್ಲ. ಈ ನಾಗರಿಕತೆ ಎಂಬತಕ್ಕಂಥದ್ದು ಹುಟ್ಟಿದಾಗಿಂದ ಈರ್ಷೆ, ಹೊಟ್ಟೆ ಕಿಚ್ಚು ಮನುಷ್ಯನ ಸ್ವಭಾವದಲ್ಲಿ ಬೇರೂರಿದೆ. ಇದರ ಒಂದು ಮುಂದುವರಿದ ಭಾಗವಾಗಿ ಈ ಶತ್ರು ಪೀಡೆ. ಶತ್ರುತ್ವ ಅನುಭವಿಸ್ಕೊಂಡೇ ಮಾಡ್ತಾ ಅವನ ಮನೆಯಲ್ಲಿ ಅವನಿದ್ದು ನಿಮ್ಮ ಮನೇಲಿ ನೀವಿದ್ರೆ ಅದು ಕೂಡ ತೊಂದರೆ ಆಗೋದಿಲ್ಲ. ಒಂದು ಹೆಜ್ಜೆ ಮುಂದೆ ಹೋಗಿ ನಿಮ್ಮನ್ನು ಸಂಪೂರ್ಣವಾಗಿ ಮುಳುಗಿಸ್ಬೇಕೆಂಬತಕ್ಕಂಥ ಒಂದು ಕಾರ್ಯತಂತ್ರಗಳನ್ನು ಮಾಡತಕ್ಕಂಥದ್ದು. ನಿಮ್ಮ ಸಂಬಂಧದಲ್ಲೋ ನಿಮ್ಮ ಬಳಗದಲ್ಲೋ ನಿಮಗೆ ಆಗದೇ ಇರತಕ್ಕಂತಹ ಜನಗಳ ಬಳಿ ಹೋಗಿ ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಒಂದು ಮಾತುಗಳನ್ನು ಹೇಳ್ತಾ ನಿಮ್ಮನ್ನು ತೇಜೋವಧೆ ಮಾಡಿ ಅಥವಾ ನಿಮ್ಮನ್ನು ಕಳಪೆಯಾಗಿ ತೋರಿಸುವಂಥ ಒಂದು ವ್ಯವಸ್ಥೆಗಳನ್ನು ನಡೆಸೋದು. ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲೂ ಕೂಡ ನಿಮ್ಮ ಹೆಸರನ್ನು ಹಾಳು ಮಾಡ್ಬೋದು. ಮುಂದಕ್ಕೆ ಹೋಗಿ ಸ್ವಲ್ಪ ಮಾಟ ಮಂತ್ರ ತಂತ್ರದಂಥದ್ದು ಮಾಡಿ ಅಥವಾ ಕೆಟ್ಟದಾಗಿರ್ತಕ್ಕಂತಹ ದೃಷ್ಟಿಗಳನ್ನು ಹಾಕ್ತಾ ಶಾಪಗಳನ್ನು ಕೊಡ್ತಾ ಅಥವಾ ನಿಮ್ಮ ಬಗ್ಗೆ ಗಲಾಟೆ, ಸಂಘರ್ಷ, ಘರ್ಷಣೆ ಇಂಥದ್ದೆಲ್ಲ ಮಾಡ್ತಾ ನೀವು ಯಾವುದೇ ರೀತಿಯಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ ಆಗದೇ ಇರೋ ರೀತಿಯಲ್ಲಿ ನಿಮ್ಮನ್ನು ಕಟ್ಟಿ ಹಾಕ್ಬಿಡುತ್ತೆ. ಅಕ್ಕಪಕ್ಕದಲ್ಲೇ ಇರ್ತಾರೆ, ಮನೆಯಿಂದ ಹೊರಗಡೆ ಬಂದರೆ ಬೈಗುಳ, ಅದು ಏನಾದರೂ ಒಂದು ಸಮಸ್ಯೆ ಆಯಿತು ಅಂದರೆ ಮಾರಾಮಾರಿ ಹೋಗೋದು. ಇಂಥ ಒಂದು ದಾರಿದ್ರ್ಯ ಹೀನ ಸ್ವರೂಪವಾದಂಥ ವಿಕೃತ ಮನಸ್ಥಿತಿ ಎಂಬುದಾಗಿ ಹೇಳ್ತೇವೆ. ಈ ಮನಸ್ಥಿತಿಯ ಒಂದು ಲಬ್ಧತೆಯಿಂದ ಏನಾಗುತ್ತೆ, ಈ ಶತ್ರುಗಳ ಒಂದು ಸಂಕಲ್ಪ, ಶತ್ರು ವಿಚಾರಗಳು ನಿಮ್ಮನ್ನು ಅಡಗಿಸ್ತಾ ಹೋಗುತ್ತೆ, ಭಯಪಡಿಸುತ್ತೆ, ಆತಂಕಕ್ಕೆ ಈಡು ಮಾಡುತ್ತೆ. ಅಥವಾ ನಿಮ್ಮನ್ನು ನೀವು ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಲಿಕ್ಕೂ ಕೂಡ ಇದು ಆಸ್ಪದ ಕೊಡದೆ ನಿಮ್ಮನ್ನು ಹೀನಾಮಾನವಾದಂಥ ಒಂದು ಪರಿಸ್ಥಿತಿಗೆ ತೆಗೆದುಕೊಂಡು ಹೋಗುವಂಥ ಷಡ್ಯಂತ್ರ, ಕುತಂತ್ರ ಇವೆಲ್ಲವೂ ಕೂಡ ನಡೀಲಿಕ್ಕೆ ಸಾಧ್ಯ ಆಗುತ್ತೆ ಈ ಶತ್ರು ಪೀಡನೆಯಿಂದ. ಈ ಶತ್ರುಗಳ ಅಟ್ಟಹಾಸ ಮುಂದುವರೆದು ಮುಂದುವರೆದು ನಿಮ್ಮಲ್ಲಿ ಒಂದು ನಿರುತ್ಸಾಹ ಹೆಚ್ಚಾಗ್ಬೋದು. ಅಥವಾ ಈ ದುಷ್ಟ ಜನ, ದುಷ್ಟಶಕ್ತಿಗಳಂತಹ ಒಂದು ವ್ಯವಸ್ಥೆಗಳು ಕೂಡ ನಿಮ್ಮನ್ನು ಬಾಧೆ ಕೊಡ್ಬೋದು. ಹಾಗೆ ನೀವು ಒಂದು ಸರ್ವ ಸಂಪೂರ್ಣವಾದಂಥ ಸ್ವಾತಂತ್ರ್ಯವನ್ನು ಕಳೆದುಕೊಳ್ಬೋದು. ಹಾಗೆ ನಿಮ್ಮ ಜೀವನದ ಪರಿಸ್ಥಿತಿ ಕೂಡ ಅತಂತ್ರವಾಗಿ ಬದುಕುವಂಥ ಒಂದು ವ್ಯವಸ್ಥೆ ಕೂಡ ನಿಮ್ಮಲ್ಲಿ ಉಂಟಾಗ್ಬೋದು. ಯಾಕಂದರೆ ಶತ್ರುಗಳ ಸಂಕಲ್ಪ ಆಗಿರುತ್ತೆ, ಒಟ್ಟು ನಿಮ್ಮನ್ನು ಮುಳುಗಿಸ್ಬೇಕು, ನಿಮ್ಮನ್ನು ತುಳಿಬೇಕು, ಮೆರಿಬಾರ್ದು, ತಲೆ ಎತ್ತಿ ನಿಲ್ಲಬಾರ್ದು. ಈ ಒಂದು ವ್ಯವಸ್ಥೆಯಲ್ಲೇ ನಿಮ್ಮನ್ನು ಹಾಳು ಮಾಡ್ತಕ್ಕಂಥ ಒಂದು ಸಂಭವಗಳು ಹೆಚ್ಚಾಗಿರ್ತವೆ.
ಈ ಶತ್ರುಬಾಧೆಯನ್ನು ಹೇಗೆ ಮಟ್ಟ ಹಾಕಬೇಕು, ಯಾವ ರೀತಿಯಲ್ಲಿ ಇದನ್ನು ತಡಿಬೋದು, ಹಾಗೆ ಶತ್ರುವನ್ನು ಹೇಗೆ ದುರ್ಬಲನಾಗಿ ಮಾಡ್ಬೋದು ನೋಡಿ, ಈ ವಿಧಾನವನ್ನು ತಾವು ಅಳವಡಿಸ್ಕೊಳ್ಳಿ. ಒಂದು ಅಮಾವಾಸ್ಯೆಯ ದಿನ ತಾವು ಈ ಒಂದು ಆಚರಣೆ ಅನುಷ್ಠಾನವನ್ನು ಕೈಗೊಂಡ್ರೆ ಖಂಡಿತ ನಿಮಗೆ ಶತ್ರುವಿನ ಸಮಸ್ಯೆ ದೂರ ಆಗುತ್ತೆ, ಹಾಗೆ ಶತ್ರು ದೌರ್ಜನ್ಯ ನಿಲ್ಲುತ್ತೆ, ಹಾಗೆ ಶತ್ರುವಿನ ಒಂದು ಅಧಿಕವಾದಂಥ ಉಪಟಳ ಕೂಡ ಕೂಡ ತೊಲಗುತ್ತೆ. ಮುಖ್ಯವಾಗಿ ನೋಡಿ, ಶತ್ರು ದುರ್ಬಲನಾಗ್ತಾನೆ, ನಿಮ್ಮ ಮುಂದೆ ಅವಂದೇನು ನಡೆಯಲ್ಲ ಎಂಬುದಾಗಿ ಖಾತ್ರಿ ಮಾಡ್ಕೊಂಬಿಡಿ. ಅಮಾವಾಸ್ಯೆ ದಿನ ತಾವು ತುಕ್ಕು ಹಿಡಿದಿರ್ತಕ್ಕಂಥ, ಅಂದರೆ ರಸ್ಟ್ ಜಂಗು ಅಥವಾ ತುಕ್ಕು ಅಂತ ಹೇಳ್ತೀವಿ ನಾವು, ಈ ತುಕ್ಕು ಹಿಡಿದಿರ್ತಕ್ಕಂಥ ಅದು ಕಳಪೆಯಾಗಿ ಏನೋ ಒಂದು ರೀತಿಯಲ್ಲಿ ಉಪಯೋಗಕ್ಕಿಲ್ಲದೆ ಇರುವಂಥ ತಂತಿನೋ ಅಥವಾ ಮಳೆನೋ ಏನಾದರೂ ಒಂದು ತೆಗೆದುಕೊಳ್ಳಿತ್ತು. ಇದನ್ನು ಸ್ವಲ್ಪ ಸಾಸಿವೆ ಎಣ್ಣೆಯಲ್ಲಿ ಮುಳುಗಿಸ್ಬೇಕು. ಆ ಸಾಸಿವೆ ಎಣ್ಣೆಗೆ ಸ್ವಲ್ಪ ಕುಂಕುಮವನ್ನು ಬೆರೆಸಿ ಪೇಸ್ಟ್ ರೀತಿಯಲ್ಲಿ ಮಾಡಿಕೊಳ್ಳಿ. ಈ ತುಕ್ಕು ಹಿಡಿದಿರ್ತಕ್ಕಂಥ ತಂತಿನೋ ಮೊಳೆನೋ ತೆಗೆದುಕೊಂಡು ತಾವು ಅದರಲ್ಲಿ ಹಾಕಿ ಬಿಳಿ ಕಾಗದದ ಮೇಲೆ ಆ ಕಬ್ಬಿಣದಲ್ಲೇ ಅಥವಾ ಆ ತಂತಿಯಲ್ಲೇ ತಾವು ಈ ಯಂತ್ರವನ್ನು ಬರಿಬೇಕು. ಯಂತ್ರ ಭಾಳ ಸುಲಭ. ಒಂದು ವೃತ್ತಾಕಾರ, ವೃತ್ತಾಕಾರದ ಒಳಗಡೆ ಮೊದಲನೇದಾಗಿ ಹ್ರೀಂ ಎಂಬತಕ್ಕಂಥ ಅಕ್ಷರ, ಎರಡನೇದಲ್ಲಿ ರಮ್ ಎಂಬತಕ್ಕಂಥ ಅಕ್ಷರ, ಕೆಳಭಾಗದಲ್ಲಿ ಹ್ರೀಂ ಎಂಬತಕ್ಕಂಥ ಅಕ್ಷರ. ವೃತ್ತಾಕಾರ ಹ್ರೀಂ ರಮ್ ಹ್ರೀಂ ಈ ಇಷ್ಟನ್ನು ತಾವು ಬರೆದು ಶತ್ರುವಿನ ಹೆಸರನ್ನು ಆ ವೃತ್ತದ ಹೊರಗಡೆ ಅಥವಾ ಪಕ್ಕದಲ್ಲಿ ಹಾಕಿ. ತದನಂತರವಾಗಿ ಏನು ಆ ಮುಳ್ಳಿಂದ ತಂತಿಯ ಸ್ವರೂಪ ಬರೆದಿರ್ತಿರಲ್ಲ, ಅದರಲ್ಲೇ ತಾವು ಆರ್ ಪಾರು ಮಾಡಬೇಕು. ಅಂದರೆ ಅದ್ರ ಹೊರಗಡೆಯಿಂದ ಒಳಗಡೆ ಚುಚ್ಕೊಂಡು ಹೊರಗಡೆ ಬರೋ ರೀತಿಯಲ್ಲಿ ಅದು ಆರ್ ಪಾರು ಆಗಿರಬೇಕು. ಆ ರೀತಿಯಲ್ಲಿ ಅದನ್ನು ಹಾಕಿ ಇದನ್ನು ಒಂದು ಕಟ್ಟಿಗೆ ಡಬ್ಬಿ, ಚಿಕ್ಕದಾಗಿರ್ತಕ್ಕಂಥ ಒಂದು ಕಟ್ಟಿಗೆಯ ಡಬ್ಬಿಯನ್ನು ತೆಗೆದುಕೊಳ್ಳಿ, ಅದರಲ್ಲಿ ಹಾಕಿಡಿ. ತದನಂತರವಾಗಿ ಅದನ್ನು ಒಂದು ಮೂರು ದಿನದ ನಂತರ ಈ ಕಳ್ಳಿ ಗಿಡ ಇರ್ತದಲ್ಲ, ಆ ಕಳ್ಳಿ ಗಿಡದ ಹತ್ತಿರ ಹೋಗಿ ಸ್ವಲ್ಪ ಆಳವನ್ನು ತೆಗೆದು ಹೂತಾಕಿ, ಅಂದರೆ ಆ ನೆಲದಲ್ಲಿ ಒಳಗಡೆ ಹಾಕಿಬಿಟ್ಟು ಬನ್ನಿ. ಕಳ್ಳಿ ಗಿಡದ್ದೇ ಇದು ಬಹಳ ಒಂದು ವಿಶೇಷತೆ. ಹಾಗಾಗಿ ಈ ಒಂದು ಶತ್ರುವಿನ ಬಾಧೆ, ಶತ್ರುವಿನ ಒಂದು ಸಮಸ್ಯೆ ದೂರವಾಗುತ್ತೆ, ಶತ್ರು ದುರ್ಬಲನಾಗ್ತಾನೆ, ಶತ್ರುವಿನ ಅಟ್ಟಹಾಸ, ಉಪಟಳ, ಉಪದ್ರವ ಎಲ್ಲವೂ ನಿಲ್ಲುತ್ತೆ. ಹಾಗೆ ಶತ್ರು ನಿಮ್ಮ ಮುಂದೆ ಕೆಮ್ಮೋದಿಲ್ಲ ಅಂಥ ಒಂದು ಫಲಿತಾಂಶವನ್ನು ಇದು ತಂದುಕೊಡುತ್ತೆ. ಹಾಗಾಗಿ ಖಂಡಿತ ಈ ಒಂದು ತಂತ್ರವನ್ನು ಮಾಡಿ ಇದರಿಂದ ಫಲಿತಾಂಶವನ್ನು ಪಡೀರಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಸ್ಥಳ ಸ್ಥಳ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಹತ್ತಿರ ಇದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬರಬೇಕು. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರತಕ್ಕಂಥ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಮುಕ್ತವಾದಂತಹ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.